ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಇದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಅದು ಒಂಬತ್ತು ಸರ್, ಹತ್ತು ಹತ್ತು ಸರ್ ಅದು.
ಟೆನ್ ಮಾಡಲ?
ಹೌದು ಸರ್.
ಓನರ್ಶಿಪ್ ಅಣ್ಣ ಗಾಡಿ?
ಓನರ್ಶಿಪ್ ಸೆಕೆಂಡ್ ಸರ್ ಅದು.
ಸೆಕೆಂಡ್ ಓನರ್ ಆಗಿದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಬೇಕು ಅಂದರೆ ಲೋನ್.
ಲೋನ್ ಆಪ್ಷನ್ ಐತೆ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ರನ್ನಿಂಗ್ ಬಂದ್ಬಿಟ್ಟು ಅದು ಎಂಬತ್ತೈದು ಸಾವಿರ, ಎಂಬತ್ತೇಳು ಸಾವಿರ.
ಸ್ವಿಫ್ಟಲ್ಲಿ ಯಾವ ಸರ್ ಗಾಡಿ? ವಿ ವಿ ಡಿ ಐ ಯಾವುದು?
ಹಾಂ sir, V D I version, diesel.
Diesel variant. ಒಂದು ಟ್ವೆಂಟಿ ಪ್ಲಸ್ ಬರ್ತದಲ್ಲ ಮೈಲೇಜ್ ಗಾಡಿ?
ಹ್ಞೂ. ಹ್ಞೂ ಸರ್, ಬರುತ್ತೆ.
ಫೀಚರ್ಸ್ ಏನಂದ್ರೆ ಗಾಡಿ ಇದು?
Sir, power window, central lock, ಅದು ಬಿಟ್ಟರೆ ಪವರ್ ಸ್ಟೀರಿಂಗು, ಪವರ್ ಬರುತ್ತೆ, ಸಿಸ್ಟಮ್ ಅಷ್ಟೇ.
ಸಿಸ್ಟಮ್ ಎಲ್ಲ ಬರ್ತದೆ. ಎಲ್ಲೂ ಡೆಂಟು ಕ್ರಚಸ್ ಹತ್ರ ಏನಿಲ್ಲ, ನೀಟಾಗೈತೆ?
ಏನು ಸರ್? ಇಲ್ಲ ಇಲ್ಲ, ಅದೇನಿಲ್ಲ.
ಡೆಂಟು ಕ್ರಚಸ್ ಏನಿಲ್ಲ. ಎಲ್ಲೈತೆ ಲೊಕೇಶನ್ ಗಾಡಿದು?
ಚಿಕ್ಕಮಗಳೂರು.
ಚಿಕ್ಕಮಂಗ್ಳೂರ.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಮೂರು ಲಕ್ಷ.
ಮೂರು ಲಕ್ಷ ಹೇಳ್ತಿದ್ದೀರಾ. ಟೂ ತೌಸಂಡ್ ಟೆನ್ ಮಾಡಲು, ಓನರ್ಶಿಪ್ ಎಷ್ಟು ಅಂದರೆ ಸೆಕೆಂಡ್ ಓನರ್ ಅಲ್ಲ? ಮೂರು ಲಕ್ಷ ಹೇಳ್ತಿದ್ದೀರಾ ಇದು ಗಾಡಿ ರೇಟು?
ಹೌದು ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಸರ್, ಫೈನಲ್ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ.
ಒಂದು ಐದರಿಂದ ಹತ್ತು ಸಾವಿರ ಹೆಚ್ಚು ಕಮ್ಮಿ.
ಹೌದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you ಅಣ್ಣ.
Okay.